ನಾನು ಸತ್ತ ನಂತರ ನೀನು ಬರಬೇಕು, ಮುತ್ತು ಕೊಡಬೇಕು ಅಂತ ಅಲ್ಲಿ ಬರೆದಿದ್ರು ಅಂತ ಸೂರ್ಯ ಮುಕುಂದರಾಜ್ ಹೇಳ್ತಾರೆ. Rohini Sindhuriಗೆ ಡಿ ಕೆ ರವಿ ಮೆಸೇಜ್ ಅನ್ನ ಕಳಿಸಿದ್ರು. ಅಂದ್ರೆ ಒಂದು ರೀತಿ ಲೆಟರ್ ರೀತಿ ಆಗಿತ್ತದು, ಬರೀ ಮೆಸೇಜ್ ಆಗಿರ್ಲಿಲ್ಲ. ಇಂದು ಕೂಡ ನಿನ್ನನ್ನು ಬಯಸ್ತಿದ್ದೀನಿ, ನೀನು ನನ್ನ ಜೊತೆ ಇರಬೇಕಾಗಿತ್ತು ಎಂಬ ಸಂದೇಶವನ್ನ ಕಳಿಸಿದ್ರು ಅಂತ ಡಿ ಕೆ ರವಿ ಚಾಟ್ ಬಗ್ಗೆ ಸೂರ್ಯ ಮುಕುಂದರಾಜ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅವತ್ತು ಇಂಥ ಒಂದು ಮೆಸೇಜ್ ಬಂದಿತ್ತು, ಡಿ ಕೆ ರವಿ ಸಾವಿಗೆ ಸಿಂಧೂರಿ ಸಂಬಂಧ ಅಂತ ಕಾಣುತ್ತಿದೆ, I A S ಅಧಿಕಾರಿಗಳು ರೋಹಿಣಿಯನ್ನ ರಕ್ಷಿಸಿದ್ದಾರೆ ಅನ್ಸುತ್ತೆ. ಯಾಕಂದ್ರೆ ಅವತ್ತೇ ವಿಚಾರದಲ್ಲಿ ಅವರು ಲಾಕ್ ಆಗ್ಬೇಕಾಗಿತ್ತು. ಸಿ ಬಿ I ರಿಪೋರ್ಟ್ನಿಂದ ಇದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇಷ್ಟೆಲ್ಲ ಪ್ರೂಫ್ ಇರಬೇಕಾದ್ರೂ ಹೇಗೆ ಸೇಫ್ ಆದ್ರು? ಟಿವಿ ನೈನ್ಗೆ ಸೂರ್ಯ ಮುಕುಂದರಾಜ್ ಸ್ಫೋಟಕ ಸ್ಫೋಟಕ ಮಾಹಿತಿ ಕೊಟ್ಟಿದ್ದಾರೆ.
ಇಷ್ಟು ದೊಡ್ಡ ಸಂದೇಶ, ಇಷ್ಟು ದೊಡ್ಡ ಆರೋಪ, ತನ್ನ ಸಾವಿಗೆ ಇದೇ ಕಾರಣ, ನಾನು ಹೋಗ್ತಾ ಇದ್ದೀನಿ, ನಾನು ಸತ್ತ ನಂತರ ನೀನು ನನ್ನನ್ನು ಬರಬೇಕು, ನನ್ನನ್ನು ತಪ್ಕೊಬೇಕು, ನನಗೊಂದು ಮುತ್ತು ಕೊಡಬೇಕು ಅಂತ ಹೇಳ್ಬಿಟ್ಟು ಕೂಡ ಡಿ ಕೆ ರವಿ ಒಂದು ಮೆಸೇಜಲ್ಲಿ ಆ ಮೆಸೇಜಲ್ಲಿ ಕಳಿಸಿರ್ತಾರೆ. ನಾನು ಇವತ್ತು ನಿನ್ನನ್ನು ಬಯಸ್ತಾ ಇದ್ದೀನಿ, ನಾನು ನಿನ್ನ ಜೊತೆ ಇರಬೇಕಾಗಿತ್ತು, ನೀನು ನನ್ನ ಜೊತೆಗೆ ಇರಬೇಕಾಗಿತ್ತು, ನಾನು ಮದುವೆ ಆಗಿ ತಪ್ಪು ಮಾಡಿದ್ದೀನಿ ಅಂತೆಲ್ಲ ಡಿ ಕೆ ರವಿ ಆ ಕಡೆಯ ಸಂದೇಶದಲ್ಲಿ Rohini Sindhuri ಅವರಿಗೆ ಕಳಿಸಿದ್ದಾರೆ. ಸೊ ಇದನ್ನು ನೋಡ್ತಾ ಹೋದರೆ ಅವತ್ತಿನ ಕೆಲವು I A S ಅಧಿಕಾರಿಗಳಾಗಿರ್ಬೋದು ಅಥವಾ ಮೇಲ್ಮಟ್ಟದ ಅಧಿಕಾರಿಗಳಾಗಿರ್ಬೋದು ಎಲ್ಲೋ ಒಂದು ಕಡೆ Rohini Sindhuri ಅವರ ರಕ್ಷಣೆಯನ್ನು ಮಾಡಿದ್ದಾರೆ ಅನ್ನೋದು ನೇರವಾಗಿ ಗೊತ್ತಾಗುತ್ತೆ. ಸಿ ಬಿ I ರಿಪೋರ್ಟಲ್ಲಿ ಫೈಂಡಿಂಗ್ಸ್ ಬಂದಿರುವಂಥದ್ದು ಈ ಸಾವು ಆತ್ಮಹತ್ಯೆ, ಆ ಸಾವಿಗೆ ಮುಖ್ಯವಾಗಿ ಕಾರಣ ಆಗಿರುವಂಥವ್ರು Rohini Sindhuri ಅವರ ಸಂಬಂಧ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಹೇಳಿದೆ. ಇಷ್ಟು ದೊಡ್ಡ.
ಇದು ವಕೀಲ ಸೂರ್ಯ ಮುಕುಂದರಾಜ್ ಅವರ ಮಾತನ್ನ ನೀವು ಗಮನಿಸ್ತಾ ಇದ್ರಿ. ಅಂದ್ರೆ ಕೊನೆ ಕ್ಷಣದಲ್ಲಿ ಅವ್ರು ಕಳಿಸಿದಂತ ಮೆಸೇಜ್ನಲ್ಲಿ ಏನಿತ್ತು ಅಂತ.